4ನೇ ತರಗತಿ ಕನ್ನಡ ಪದ್ಯಭಾಗ 15 ದುಡಿಮೆಯ ಗರಿಮೆ ಪ್ರಶ್ನೋತ್ತರಗಳು. ಅಭ್ಯಾಸ: ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಯಾವುವು? ಉತ್ತರ: ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಆರೆ, ಕೊಡಲಿ, ಸಲಿಗೆ, ಗುದ್ದಲಿ ಇತ್ಯಾದಿ. ಪ್ರಶ್ನೆ 2, ಜನರನ್ನು ಸಲಹುವ ದಾತ ಯಾರು? ಉತ್ತರ: ಜನರನ್ನು ಸಲಹುವ ದಾತ ರೈತ. ಪ್ರಶ್ನೆ 3, ನೊಗವನ್ನು ಯಾವುದರಿಂದ ಮಾಡುವರು? ಉತ್ತರ: ನೊಗವನ್ನು ಒಣಗಿದ ಮರದಿಂದ ಮಾಡುವರು. ಪ್ರಶ್ನೆ 4, ಮೀನನ್ನು ಹೇಗೆ ಹಿಡಿಯುವರು? ಉತ್ತರ: ಮೀನನ್ನು ಕಡಲಲ್ಲಿ ಬಲೆಯನ್ನು ಬೀಸಿ ಹಿಡಿಯುವರು. 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಬಳಗದ ಮೆಚ್ಚುಗೆಯನ್ನು ಬಟ್ಟೆ ಹೊಲೆಯುವವರು ಹೇಗೆ ಗಳಿಸಬಹುದು? ಉತ್ತರ: ಹೊಸ ಹೊಸ ಬಗೆಯ ಉಡುಪುಗಳನ್ನು ಹೊಲೆದು ಅವರ ಮೈಯನ್ನು ಬೆಳಗುವಂತೆ ಮಾಡಿದಾಗ ಬಟ್ಟೆ ಹೊಲೆಯುವವರು ಬಳಗದ ಮೆಚ್ಚುಗೆಯನ್ನು ಗಳಿಸಬಹುದು. ಪ್ರಶ್ನೆ 2, ನೇಗಿಲನ್ನು ಹೇಗೆ ಮಾಡುವರು? ಉತ್ತರ: ಒಣಮರದ ಹಲಗೆಯನ್ನು ಉಪಯೋಗಿಸಿ ನೇಗಿಲ ಅಳತೆಗೆ ಕುಯ್ದು ಚೂಪಾಗಿ ಕೆತ್ತಿ ನೇಗಿಲನ್ನು ಮಾಡುವರು. ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. 1, ಜನರನ್ನು ಸಲಹುವವರು ಡ್ಯಾಸ್. ಉತ್ತರ: ರೈತ. 2, ನೊಗವನ್ನು ಡ್ಯಾಸ್ದಿಂದ ಮಾಡುತ್ತಾರೆ. ಉತ್ತರ: ಮರದಿಂದ. 3, ಬಟ್ಟೆಯ ಗಂಟನ್ನು ಡ್ಯಾಸ್ ಹೊರುತ್ತದೆ. ಉತ್ತರ: ಕತ್ತೆ. 4, ಮೀನನ್ನು ಹಿಡಿಯಲು ಡ್ಯಾಸ್ ಬಳಸುತ್ತಾರೆ. ಉತ್ತರ: ಬಲೆ. ಖಾಲಿ ಜಾಗದಲ್ಲಿ ಪದ್ಯದ ಮುಂದಿನ ಸಾಲುಗಳನ್ನು ಬರೆದು ಪೂರ್ಣಗೊಳಿಸಿ. ಮಕ್ಕಳೇ, ಪದ್ಯ ಭಾಗವನ್ನು ಪೂರ್ಣಗೊಳಿಸಲಾಗಿದೆ, ಗಮನಿಸಿ. ಪದ್ಯ: ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲೆಯುತ್ತ ಮೈಯನ್ನು ಮನವನ್ನು ಬೆಳಗಿಸುವೆ, ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತವಕಿಸುವೆ. ಪದ್ಯಭಾಗ ಮತ್ತೊಮ್ಮೆ. ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲೆಯುತ್ತ ಮೈಯನ್ನು ಮನವನ್ನು ಬೆಳಗಿಸುವೆ, ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತವಕಿಸುವೆ. ಭಾಷಾ ಚಟುವಟಿಕೆ. ಮುಖ್ಯ ಪ್ರಶ್ನೆ 1, ಕೊಟ್ಟಿರುವ ವಿರುದ್ಧಾರ್ಥಕ ಪದಗಳನ್ನು ಮಾದರಿಯಂತೆ ವಾಕ್ಯಗಳಲ್ಲಿ ಬಳಕೆ ಮಾಡಿ. ಮಾದರಿ: ದೂರ ವಿರುದ್ಧ ಪದ ಹತ್ತಿರ. ದೂರ, ನಾನು ಎಸೆದ ಕಲ್ಲು ದೂರ ಬಿದ್ದಿತು. ಹತ್ತಿರ, ನಮ್ಮ ಮನೆ ಶಾಲೆಯ ಹತ್ತಿರವಿದೆ. ಅದೇ ರೀತಿ 1, ರಾತ್ರಿ ವಿರುದ್ಧ ಪದ ಹಗಲು. ರಾತ್ರಿ, ನಾನು ರಾತ್ರಿ 2 ಗಂಟೆ ಅಭ್ಯಸಿಸುವೆನು. ಹಗಲು, ನಾನು ಹಗಲು 1 ಗಂಟೆ ಆಟವಾಡುತ್ತೇನೆ. 2, ಹಿಗ್ಗು ವಿರುದ್ಧ ಪದ ಕುಗ್ಗು. ಹಿಗ್ಗು, ನಾನು ಸಂತೋಷವಾದಾಗ ಹಿಗ್ಗುತ್ತೇನೆ. ಕುಗ್ಗು, ನನಗೆ ದುಃಖವಾದಾಗ ಕುಗ್ಗುತ್ತೇನೆ. 3, ಸುಳ್ಳು ವಿರುದ್ಧ ಪದ ನಿಜ. ಸುಳ್ಳು, ನಾವು ಸುಳ್ಳು ಹೇಳಿದರೆ ತಪ್ಪು ಮಾಡಿದಂತೆ. ನಿಜ, ನಾವು ಯಾವಾಗಲೂ ನಿಜವನ್ನೇ ಹೇಳಬೇಕು. 4, ಚಿಕ್ಕ ವಿರುದ್ಧ ಪದ ದೊಡ್ಡ. ಚಿಕ್ಕ, ನಮ್ಮ ಮನೆಯ ಹಿತ್ತಿಲಲ್ಲಿ ಬೆಳೆದ ಮಾವಿನ ಗಿಡ ಚಿಕ್ಕದಾಗಿದೆ. ದೊಡ್ಡ, ನಮ್ಮ ಹೊಲದಲ್ಲಿ ಬೆಳೆದ ತೆಂಗಿನ ಮರ ದೊಡ್ಡದಾಗಿದೆ.
ಪ್ರಶ್ನೆ 2, ಪ್ರಾಸ ಪದಗಳನ್ನು ಪದ್ಯದಿಂದ ಆರಿಸಿ ಮಾದರಿಯಂತೆ ಬರೆಯಿರಿ. ಮಾದರಿ: ರೈತನಿಗೆ, ದಾತನಿಗೆ. ಅದೇ ರೀತಿ ಕೊಯ್ಯುವೆನು, ನೀಡುವೆನು, ಹಿಡಿಯುವೆನು, ಎಣಿಸುವೆನು, ಬೆಳಗಿಸುವೆ, ತವಕಿಸುವೆ. ಮುಖ್ಯ ಪ್ರಶ್ನೆ 3, ಕೊಟ್ಟಿರುವ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದಗಳನ್ನು ಗುರುತಿಸಿ ಬರೆಯಿರಿ. ವಾಕ್ಯ 1, ನೇಗಿಲ ಅಳತೆಗೆ ಕುಯ್ಯುವೆನು. ಈ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದ ಕುಯ್ಯುವೆನು. 2, ಕತ್ತೆಯ ಬೆನ್ನಲ್ಲಿ ಇರಿಸುವೆನು. ಈ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದ ಇರಿಸುವೆನು. 3, ಸಂಜೆಗೆ ಹಣವನ್ನು ಎಣಿಸುವೆನು. ಈ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದ ಎಣಿಸುವೆನು. ಬಳಕೆ ಚಟುವಟಿಕೆ 1, ನಿಮ್ಮ ಊರಿನಲ್ಲಿರುವ ಕಸುಬುದಾರರನ್ನು ಪಟ್ಟಿ ಮಾಡಿ ಅವರು ಯಾವ ಕೆಲಸವನ್ನು ಮಾಡುತ್ತಾರೆ ಎಂಬುದನ್ನು ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ. ಕಸುಬುದಾರರು ಮಾಡುವ ಕೆಲಸ: ಕುಂಬಾರ ಮಡಿಕೆ ಕುಡಿಕೆ ತಯಾರಿಸುವುದು, ದರ್ಜಿ ಬಟ್ಟೆ ಹೊಲಿಯುವುದು, ನೇಕಾರ ಬಟ್ಟೆ ನೇಯುವುದು, ಬಡಿಗ ಬಾಗಿಲು ಕಿಟಕಿ ಮಾಡುವುದು. ಪ್ರಶ್ನೆ 2, ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕೇ ಏಕೆ? ಉತ್ತರ: ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕು. ಏಕೆಂದರೆ ಒಬ್ಬನೇ ವ್ಯಕ್ತಿ ಎಲ್ಲ ಕಸುಬುಗಳನ್ನು ಒಂದೇ ಸಮಯದಲ್ಲಿ ಮಾಡಲು ಸಾಧ್ಯವಿಲ್ಲ. ವೈದ್ಯ, ವಕೀಲ, ರೈತ, ಕಮ್ಮಾರ, ಚಮ್ಮರ, ಸಂಪಿಗ, ಅಕ್ಕಸಾಲಿಗ, ಕ್ಷೌರಿಕ, ಕುಂಬಾರ ಇನ್ನು ಮುಂತಾದವರ ಕೆಲಸ ಬೇರೆ ಬೇರೆ ಆಗಿರುತ್ತದೆ. ಎಲ್ಲ ಕಸುಬುದಾರರಿದ್ದಾಗ ಎಲ್ಲರಿಗೂ ಅನುಕೂಲವಾಗುತ್ತದೆ. ಪ್ರಶ್ನೆ 3, ಕೊಟ್ಟಿರುವ ಚೌಕದಲ್ಲಿ ರೈತನಿಗೆ ಸಂಬಂಧಿಸಿದ ಅನೇಕ ಪದಗಳು ಅಡಗಿ ಕುಳಿತಿವೆ. ಅಂತಹ ಪದಗಳನ್ನು ಪತ್ತೆ ಹಚ್ಚಿ ವೃತ್ತ ಹಾಕಿ. ಪತ್ತೆ ಹಚ್ಚಿ ವೃತ್ತ ಹಾಕಲಾಗಿದೆ, ಗಮನಿಸಿ ಮಕ್ಕಳೇ. ನೇಗಿಲು, ತೋಟ, ಕುಡುಗೋಲು, ಗಾಡಿ, ನೊಗ, ಕಣಜ, ಹಸು, ಜಲ. ಪ್ರಶ್ನೆ 4, ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನಿನಗೆ ಇಷ್ಟವಾದವರು ಯಾರು, ಏಕೆ? ಉತ್ತರ: ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನನಗೆ ಇಷ್ಟವಾದವರು ಬಟ್ಟೆ ಹೊಲಿಯುವ ದರ್ಜಿ ಅಂದರೆ ಟೈಲರ್. ಏಕೆಂದರೆ ಅವರು ಹೊಸ ಹೊಸ ಬಗೆಯಲ್ಲಿ ಬಟ್ಟೆಯನ್ನು ಹೊಲಿಯುವುದು ನನಗೆ ಇಷ್ಟವಾಗಿದೆ.